ಓಂ ಶ್ರೀ ಗುರು ರಾಘವೇಂದ್ರ ನಮಃ. ಎಲ್ರಿಗೂ ನಮಸ್ಕಾರ. ಮನನಲ್ಲಿ ಇದ್ದಕ್ಕಿದ್ದ ಹಾಗೆ ಏನಾದರೂ ಒಂದು ತೀವ್ರವಾದಂತಹ ಸಂಕಷ್ಟ ಬಂದು ಒದಗಿದಾಗ, ಅದು ಯಾವುದೇ ವಿಚಾರದಲ್ಲಿ ಆಗಿರಬಹುದು, ಯಾವುದೇ ವಿಚಾರದಲ್ಲಿ ಆಗಿರಬಹುದು, ತೀವ್ರವಾದಂತಹ ಸಂಕಷ್ಟ ಅಂದರೆ ನಮಗೆ ಎಕ್ಸ್ಪೆಕ್ಟೇಷನ್ನೇ ಇರೋದಿಲ್ಲ. ಈ ರೀತಿಯಾದಂತಹ ಒಂದು ಕಷ್ಟ ನಮ್ಮ ತಲೆ ಮೇಲೆ ಬರಬಹುದು, ನಾವು ಎದುರಿಸಬೇಕಾಗಿ ಬರಬಹುದು, ಇದನ್ನು ನಾವು ಫೇಸ್ ಮಾಡಬೇಕಾಗಿ ಬರಬಹುದು ಅನ್ನುವಂತಹ ಯಾವುದೇ ಒಂದು ಸಣ್ಣ ಸೂಚನೆಯು ನಮ್ಮ ಮನಸ್ಸಿನಲ್ಲಿ ಇರೋದಿಲ್ಲ. ಅಂತಹ ಒಂದು ಕಷ್ಟ ಇದ್ದಕ್ಕಿದ್ದಂತೆ ಒದಗಿ ಬಂದಾಗ ಆದ್ದರಿಂದ ಯಾವ ರೀತಿ ನಾವು ಹೊರಗಡೆ ಬರಬಹುದು ಅನ್ನುವಂತಹದ್ದನ್ನು ನೋಡೋದಾದರೆ, ಅಂತಹ ಸಂದರ್ಭದಲ್ಲಿ ಸಂಕಲ್ಪ ಮಾಡಿಕೊಂಡು ರಾಯರ ಈ ಮೂರು ದಿನದ ಸೇವೆಯನ್ನು ಮಾಡಿ. ಯಾವುದೇ ಒಬ್ಬ ವ್ಯಕ್ತಿಗೆ ಇದ್ದಕ್ಕಿದ್ದಾಗೆ ಅನಾರೋಗ್ಯ ಉಂಟಾಗ್ಬಿಡಬಹುದು, ಎಕ್ಸ್ಪೆಕ್ಟೇಷನ್ನೇ ಇರೋದಿಲ್ಲ, ಜೀವ ಉಳಿಯೋದಿಲ್ಲ ಅನ್ನೋ ಮಟ್ಟಕ್ಕೆ ಆಗಿ ಅವರು ಹಾಸ್ಪಿಟಲ್ಸಲ್ಲಿ ಅಡ್ಮಿಟ್ ಆಗಬಹುದು. ಇದು ನಾನು ಕೇ ಹೇಳಿದಂಥ ಕೆಲವು ಉದಾಹರಣೆಗಳು. ಇದೇ ಅಂತಲ್ಲ, ಯಾವುದೇ ರೀತಿ ಸಂಕಷ್ಟದ ಪರಿಸ್ಥಿತಿಯಲ್ಲಿ ನೀವು ಇದ್ದಾಗ ರಾಯರ ಈ ಮೂರೂ ದಿನಗಳ ಕಾಲದ ಸೇವೆಯನ್ನು ನೀವು ಮಾಡಬಹುದು. ಮಾಡುವಂತಹವರು ಕೆಲವೊಂದು ನಿಯಮಗಳನ್ನು ಪಾಲನೆ ಮಾಡಬೇಕಾಗತ್ತೆ. ಏನು? ತಲೆ ಸ್ನಾನವನ್ನು ನೀವು ಪ್ರತಿನಿತ್ಯ ಮಾಡಬೇಕು, ಮೂರು ದಿನವೂ ಸಹ. ಮೂರೂ ದಿನವೂ ಮನೆಯಲ್ಲಿ ನಾನ್ ವೆಜ್ ಮಾಡೋ ಹಾಗಿಲ್ಲ, ಹೊರಗಡೆ ಸಹ ತಿಂದು ಯಾರೂ ಸಹ ಮನೆ ಒಳಗಡೆ ಬರೋ ಹಾಗಿಲ್ಲ. ಈರುಳ್ಳಿ ಬೆಳ್ಳುಳ್ಳಿಯನ್ನು ಯಾರೆಲ್ಲ ರಾಯರ ನೀವು ಈ ಸಂಕಲ್ಪ ಸೇವೆ ಮಾಡ್ತಿರ್ತೀರ, ಈರುಳ್ಳಿ ಬೆಳ್ಳುಳ್ಳಿಯನ್ನು ನೀವು ಊಟ ಮಾಡುವಂತಹ ಪದಾರ್ಥಗಳಲ್ಲಿ ಬಳಕೆ ಮಾಡೋ ಹಾಗಿಲ್ಲ. ಹೋಟೆಲ್ಗಳಲ್ಲಿ ತಿನ್ನುವಂತಹದ್ದು ಮಾಡಬೇಡಿ. ಯಾರ ಮನೆಯ ಊಟವನ್ನು ಸಹ ಈ ಮೂರು ದಿನಗಳ ಕಾಲ ಮುಟ್ಲಿಕ್ಕೆ ಹೋಗಬೇಡಿ. ಬಹಳ ನಿಷ್ಠೆಯಿಂದ ನೀವು ಈ ವ್ರತವನ್ನು ಆಚರಣೆ ಮಾಡಬೇಕು. ಯಾಕೆ ಅಂತಂದರೆ ಕೇವಲ ಮೂರೇ ಮೂರು ದಿನಗಳ ಕಾಲ ಮಾತ್ರ ನೀವು ಈ ವ್ರತ ಆಚರಣೆ ಮಾಡುವಂತಹದ್ದು. ಬಹಳ ಕಟ್ಟುನಿಟ್ಟಾಗಿ ಮಾಡಿದಾಗಲೇ ನಮಗೆ ಫಲ ಅಂತಹದ್ದು ದೊರೆಯುವಂತಹದ್ದು. ಯಾಕೆ ಅಂತಂದರೆ ಬಹಳ ಸಂಕಷ್ಟದ ಪರಿಸ್ಥಿತಿಲಿ ಇರ್ತೀವಿ. ರಾಯರದು ಇಪ್ಪತ್ತೊಂದು ದಿನದ ವ್ರತ ಇದೆ, ನಲವತ್ತೆಂಟು ದಿನದ ವ್ರತ ಇದೆ, ಏಳು, ಒಂಬತ್ತು, ಹನ್ನೊಂದು ಗುರುವಾರಗಳ ಸೇವೆ ಇದೆ. ಅವೆಲ್ಲ ಡ್ಯೂರೇಷನ್ ಜಾಸ್ತಿ. ಆದರೆ ನಾವು ಇಲ್ಲಿ ತಗೊಂಡಿರುವಂತಹ ಕಾಲ ಸಮಯ ಕೇವಲ ಮೂರು ದಿವಸ. ಹೀಗಾಗಿ ಬಹಳ ನಿಷ್ಠೆಯಿಂದ ನಾವು ಈ ವ್ರತವನ್ನು ಆಚರಣೆ ಮಾಡಬೇಕು. ಬೆಳಗ್ಗಿನ ಜಾವ ಆರು ಮೂವತ್ತರಿಂದ ಏಳರ ಒಳಗಡೆ ಪೂಜೆ ಮುಗಿದ್ರೆ ಬಹಳ ಶ್ರೇಷ್ಠ. ಪ್ರತಿನಿತ್ಯ ತಲೆಗೆ ಸ್ನಾನ ಮಾಡ್ಕೋಬೇಕು, ಪ್ರತಿನಿತ್ಯ ಮನೆಯಲ್ಲಿ ನೆಲವನ್ನು ಒರೆಸ್ಕೋಬೇಕು. ರಾಯರ ಪೂಜೆಯನ್ನು ಮಾಡುವಂತಹ ಸಂದರ್ಭದಲ್ಲಿ ಬೆಳಗ್ಗೆ ಬೇಗ ಎದ್ದು ಸ್ವಲ್ಪ ಮನೆಯೆಲ್ಲ ಕ್ಲೀನಾಗಿ ಶುಚಿ ಮಾಡಿಕೊಂಡು ದೇವರ ಮನೆಯೂ ಸಹ ಶುಚಿ ಮಾಡ್ಕೊಳ್ಳಿ. ಬೇರೆಲ್ಲ ಫೋಟೋಗಳಿಗೆ ಹೂವು ಇಟ್ಕೊಳ್ಳಿ. ಈ ಕಷ್ಟದ ಪರಿಸ್ಥಿತಿನಲ್ಲಿ ನಿಮ್ಮ ಮನೆ ದೇವರುಗಳನ್ನ ಕಡೆಗಣಿಸಬೇಡಿ. ಈ ರೀತಿ ಕಷ್ಟದ ಪರಿಸ್ಥಿತಿಯಲ್ಲಿ ಇದ್ದಾಗ ಅದು ಏನೇ ಕಷ್ಟ ಆಗಿರಲಿ, ನಿಮ್ಮ ಮನೆ ದೇವರಿಗೆ ಹರಕೆಯನ್ನು ಕಟ್ಟಿ. ನೂರಾರು ದೇವರುಗಳಿಗೆ ನಾವು ಮೊರೆ ಹೋಗೋದಕ್ಕಿಂತ ನಮ್ಮ ಮನೆ ದೇವರ ಪಾದವನ್ನು ಕಷ್ಟದ ಪರಿಸ್ಥಿತಿಯಲ್ಲಿ ಹಿಡಿಬೇಕು. ಕಷ್ಟವನ್ನು ಕಳೆಯುವಂತಹ ಒಂದು ಶಕ್ತಿ ನಮ್ಮ ಮನೆ ದೇವರಿಗೆ ನಮ್ಮ ವಿಚಾರದಲ್ಲಿ ಬಹಳವಾಗಿರುತ್ತೆ.
ಮನೆ ದೇವರಿಗೆ ಹರಕೆ ಕಟ್ಟಿ ರಾಯರಿಗೂ ಸಹ ಮುಡುಪನ್ನು ಕಟ್ಟಿಡೋದನ್ನು ಮರಿಬೇಡಿ. ಈ ಹಿಂದಿನ ವಿಡಿಯೋಸಲ್ಲಿ ಹಾಕಿದ್ದೀನಿ ಮುಡುಪು ಕಟ್ಟುವಂಥದ್ದು ಹೇಗೆ ಅಂತ ಅನ್ನುವಂತಹದ್ದು. ರಾಯರ ಫೋಟೋವನ್ನು ಮೂರೂ ದಿನವೂ ಸಹ ಒರೆಸ್ಕೋಬೇಕಾಗತ್ತೆ. ಒಂದು ಜಾಗವನ್ನು ದೇವರ ಮನೆಯಲ್ಲಿ ಶುಚಿ ಮಾಡಿಕೊಂಡು ಒರೆಸ್ಕೊಳ್ಳಿ. ಅಲ್ಲಿ ಒಂದು ಮಣೆ ಇಲ್ಲ ಅಂತಂದರೆ ಒಂದು ವಸ್ತ್ರ ಹಾಕಿ ಒಂದು ಜಾಗದಲ್ಲಿ ರಾಯರ ಫೋಟೋವನ್ನು ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ. ಸ್ವಲ್ಪ ಮಂತ್ರಾಲಯದ ಒಂದು ನಾಲ್ಕು ಕಾಳು ಅಕ್ಷತೆ ಇದ್ದರೆ ಹಾಕಿ, ಇಲ್ದಿದ್ರೆ ತೊಂದರೆ ಇಲ್ಲ. ರಾಯರ ಫೋಟೋವನ್ನು ಡೈರೆಕ್ಟಾಗಿ ಇಟ್ಕೊಳ್ಳಿ ಆ ಮಣೆ ಮೇಲೆ ಇಲ್ಲ ವಸ್ತ್ರದ ಮೇಲೆ. ರಾಯರ ಫೋಟೋವನ್ನು ನೀಟಾಗಿ ಒರೆಸ್ಕೊಂಡು ಗಂಧವನ್ನು ಹಚ್ಕೊಂಡು ತುಳಸಿಯನ್ನು ಹಾಕ್ಕೊಳ್ಳಿ. ತುಳಸಿ ಹಾಕಿ ಅನ್ನುವಂತಹ ಮಾತಿಗೂ ಸಹ ಹೇಳ್ತೀರಾ, ನಮ್ಮ ಕಡೆ ತುಳಸಿ ಸಿಗೋದೇ ಇಲ್ಲ, ಎಲ್ಲರೂ ಸಹ ಪೂಜೆ ಮಾಡುವಂತಹದ್ದೇ ಅಂತೇಳಿ. ಪೂಜೆ ಮಾಡೋ ಗಿಡದಲ್ಲೇ ಆ ತೆನೆ ಒಣಗಿದಾಗ ಅದರಲ್ಲಿ ಬೀಜಗಳಿರುತ್ತೆ, ಅದನ್ನು ನೀವು ತಕ್ಕೊಂಡು ಒಂದು ಮಣ್ಣಿನಲ್ಲಿ ಒಂದು ಕವರಲ್ಲಿ ಹಾಕಿದ್ರೂ ತಿಳಿಸ್ ತುಳಸಿ ಗಿಡಗಳು ಹುಟ್ಟುತ್ತೆ. ಅದನ್ನು ಅದರಲ್ಲೇ ಕಿತ್ಕೊಳ್ಳಿ. ಪೂಜೆ ಮಾಡುವಂತಹ ಗಿಡ ಬಿಟ್ಟು ನೀವು ಒಂದಷ್ಟು ಗಿಡಗಳನ್ನ ಬೆಳೆಸ್ಕೊಂಡು ಅದರಲ್ಲಿ ಕಿತ್ಕೊಂಡು ಸ್ವಲ್ಪನಾದರೂ ಆ ತುಳಸಿಯನ್ನು ಇಟ್ಟರೇನೆ ನಿಮ್ಮ ವ್ರತಕ್ಕೆ ಒಂದು ಶಕ್ತಿ ಬರುವಂತಹದ್ದು. ತುಳಸಿ ಇಡ್ದಲೇ ಪೂಜೆ ಮಾಡಬೇಡಿ. ಸ್ವಲ್ಪ ತುಳಸಿಯನ್ನು ಇಟ್ಟು ನಿಮ್ಮ ಕೈಯಲ್ಲಿ ಏನಿರುತ್ತೆ ಹೂಗಳನ್ನು ಹಾಕಿ ತುಳಸಿ ಗಿಡದ ಮುಂದೆ ದೀಪ ಹಚ್ಕೊಳ್ಳಿ. ದೇವರ ಮನೆಯಲ್ಲಿ ಇರುವಂತಹ ಎರಡು ದೀಪವನ್ನು ಹಚ್ಚಿ ರಾಯರ ಮುಂದೆ ಎರಡು ತುಪ್ಪದ ದೀಪವನ್ನು ಹಚ್ಚಲಿಕ್ಕೆ ಸಿದ್ಧ ಮಾಡ್ಕೋಬೇಕು. ದೇವರ ಮನೆಯಲ್ಲಿ ದೀಪ ಅಂಟಿಸಿ ನಿಮ್ಮ ಕುಲದೇವರನ್ನು ನೆನೆದು ನಿಮ್ಮ ಕಷ್ಟವನ್ನು ಅವರಲ್ಲೂ ಸಹ ಭಿನ್ನಹ ಮಾಡಿಕೊಂಡು ಆದಷ್ಟು ಬೇಗ ನಮ್ಮ ನಮ್ಮನ್ನು ಈ ಕಷ್ಟದಿಂದ ಪಾರು ಮಾಡಿ ಅಂತ ಹೇಳಿ ಮನೆ ದೇವರಲ್ಲೂ ಪ್ರಾರ್ಥನೆ ಮಾಡಿ. ರಾಯರೂ ಸಹ ನಿಮ್ಮ ಮನೆ ದೇವರನ್ನು ಕೇಳ್ಕೋತಾರೆ. ನೀವು ಈ ವ್ರತ ಮಾಡ್ತೀರಲ್ವ, ಆವಾಗ ನೀವು ಸಹ ಕೇಳ್ಕೋಬೇಕು. ಕೇಳ್ಕೊಂಡಾದ್ಮೇಲೆ ರಾಯರ ಮುಂದೆ ಏನು ತುಪ್ಪದ ದೀಪವನ್ನು ಹಚ್ಚಿರ್ ಹಚ್ಚಬೇಕಲ್ವ, ಆ ಹಚ್ಚುವಂತಹ ಸಂದರ್ಭದಲ್ಲಿ ಯಾರಿಗೆ ಆಪತ್ತು, ಅನಾರೋಗ್ಯ, ಕಷ್ಟ ಒದಗಿರುತ್ತಲ್ವ ಅವರ ಹೆಸರನ್ನು ಹೇಳಿ ಅವರಿಗೆ ಏನು ಕಷ್ಟ ಒದಗಿದೆ ಅದು ನಿವಾರಣೆ ಆಗಬೇಕು ಅಂತ ಹೇಳಿ ರಾಯರಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ದೀಪವನ್ನು ಹಚ್ಚುವಂತಹದ್ದು. ಈ ಸಂಕಷ್ಟ ನಿವಾರಣೆಗೆ ಹನ್ನೊಂದು ರೂಪಾಯಿಯನ್ನು ಕಟ್ಟಬಹುದು ನೀವು ಹರಕೆಯನ್ನು. ಇದು ಬಹಳ ಒಂದು ಶಕ್ತಿಶಾಲಿಯಾಗಿ ಕಾರ್ಯನಿರ್ವಹಿಸುತ್ತೆ. ನಿಮ್ಮ ಯಾವುದೇ ಕಷ್ಟದ ಪರಿಸ್ಥಿತಿಯಲ್ಲಿ ನೀವು ವ್ರತ ಮಾಡದೇ ಇದ್ರೂ ಪರವಾಗಿಲ್ಲ, ಕಷ್ಟ ಕಳೀಲಿಕ್ಕೋಸ್ಕರ ಹನ್ನೊಂದು ರೂಪಾಯಿಯನ್ನು ರಾಯರಿಗೆ ಹರಕೆ ಎತ್ತಿಡಿ. ಹರಕೆ ಎತ್ತಿಡುವಾಗ ಕೇವಲ ದುಡ್ಡನ್ನು ಮೀಸಲು ಕಟ್ಟಿದ್ರೆ ಸಾಲದು, ನೀವು ಏನು ಸೇವೆ ಮಾಡ್ತೀರಾ ಅಂತ ಹೇಳಿ ರಾಯರಲ್ಲಿ ಕೇಳ್ಕೋಬೇಕು. ಏನಾದರೂ ಒಂದು ರಾಯರ ಸೇವೆ ವ್ರತ ಹಿಡಿತೀನಿ ಅಂತಲೋ ಅಥವಾ ಮಂತ್ರಾಲಯಕ್ಕೆ ಬರ್ತೀನಿ ಅಂತಲೋ ಏನಾದರೂ ಕೇಳ್ಕೋಬೇಕು. ನೋಡಿ, ಈಗ ಯಾರಾದರೂ ಅನಾರೋಗ್ಯಕ್ಕೆ ಒಳಗಾಗಿದ್ದರೆ ನೀವು ಯಾವ ರೀತಿ ಮೀಸಲು ಕಟ್ಟಬೇಕು ಗೊತ್ತಾ? ಅವರ ಜೀವವನ್ನು ನಮಗೆ ಉಳಿಸ್ಕೊಟ್ರೆ ಅವರನ್ನು ಮಂತ್ರಾಲಯಕ್ಕೆ ಕರ್ಕೊಂಡು ಬಂದು ನಿಮ್ಮ ಸೇವೆಯನ್ನು ಅಥವಾ ನಿಮ್ಮ ಸೇವೆ ಮಾಡಿಸ್ಲಿಕ್ಕಾಗ್ದಿದ್ರೂ ಪರವಾಗಿಲ್ಲ, ನಿಮ್ಮ ದರ್ಶನವನ್ನು ಮಾಡಿಸ್ಕೊಂಡು ಬರ್ತೀನಿ ಅಂತ ಹೇಳಿ ಕಟ್ಟಿ ಹರಕೆ. ಇದು ಬಹಳ ಶಕ್ತಿಯುತವಾಗಿ ಕಾರ್ಯನಿರ್ವಹಿಸುತ್ತೆ.
ಹನ್ನೊಂದು ರೂಪಾಯಿ ಮೀಸಲು ಕಟ್ಟಬೇಕು. ಯಾರು ಸಂಕಷ್ಟದಲ್ಲಿರ್ತಾರಲ್ವ, ಅನಾರೋಗ್ಯಕ್ಕೆ ಒಳಗಾಗೋ ಅಥವಾ ಏನೇ ತೊಂದರೆ ಯಾರ ಮೇಲೆ ಇದ್ದರೂ ಪರವಾಗಿಲ್ಲ, ಅಂತಹವರ ತೊಂದರೆಯನ್ನು ನೀವು ನಿವಾರಣೆ ಮಾಡಿದ್ರೆ ಮಂತ್ರಾಲಯಕ್ಕೆ ಕರ್ಕೊಂಡು ಬಂದು ನಿಮ್ಮ ದರ್ಶನವನ್ನು ಮಾಡ್ತೀನಿ ಅಂತ ಹೇಳಿ ಹರಕೆ ಕಟ್ಟಿ. ಅದು ಬಹಳ ಒಂದು ಪವರ್ಫುಲ್ಲಾಗಿ ಕೆಲಸ ಮಾಡುತ್ತೆ. ಇಲ್ಲ ನಿಮ್ಗೇನು ಅನಿಸುತ್ತೆ ಆ ರೀತಿಯೂ ಸಹ ಹರಕೆ ಕಟ್ಕೋಬಹುದು. ಈ ರೀತಿ ಕೇಳ್ಕೊಂಡಾದಮೇಲೆ ರಾಯರ ಅಷ್ಟೋತ್ತರ ಹೇಳ್ಕೋಬೇಕು. ನೀವು ಯಾರು ವ್ರತ ಮಾಡ್ತಿರ್ತೀರ ಅವರು ಗಾಯತ್ರಿ ಮಂತ್ರವನ್ನು ಒಂದು ನಲವತ್ತೆಂಟು ಬಾರಿ ಹೇಳ್ಕೋಬೇಕು. ಹೇಳ್ಕೊಂಡಾದಮೇಲೆ ರಾಯರಿಗೆ ನೈವೇದ್ಯ ಇಡಬೇಕು. ಮೂರೂ ದಿನವೂ ಸಹ ನೈವೇದ್ಯವನ್ನು ಸಮರ್ಪಣೆ ಮಾಡಿ. ನಿಮ್ಮ ಮನೆಯಲ್ಲಿ ಏನಿರುತ್ತೋ ಅದನ್ನೇ ಇಟ್ಟರೂ ಪರವಾಗಿಲ್ಲ. ಏನೂ ಇಲ್ವಾ ಸ್ವಲ್ಪ ಕಲ್ ಸಕ್ಕರೆ ಇಟ್ಬಿಡಿ, ನಡೆಯುತ್ತೆ. ಸಾಯಂಕಾಲನೂ ದೀಪ ಹಚ್ಚಬೇಕು. ಸಂಜೆ ಏನು ತುಪ್ಪದಲ್ಲೇ ಹಚ್ಚಬೇಕು ಅಂತೇನಿಲ್ಲ, ಬೆಳಗ್ಗೆ ತುಪ್ಪದಲ್ಲಿ ಹಚ್ಕೊಳ್ಳಿ, ಸಾಯಂಕಾಲ ಮಾಮೂಲಿ ಎಣ್ಣೆ ಹಾಕಿಬಿಟ್ಟು ದೀಪವನ್ನು ಹಚ್ಚಿ. ಗಾಯತ್ರಿ ಮಂತ್ರ ಪಾರಾಯಣ ಮಾಡಿ ಮಾಡಿದ ಮೇಲೆ ಎರಡು ತುಪ್ಪದ ಬತ್ತಿಗಳನ್ನು, ತುಪ್ಪದ ಬತ್ತಿ ಹೂಬತ್ತಿಗಳನ್ನ ತುಪ್ಪದಲ್ಲಿ ನೆನೆಸ್ಕೊಂಡ್ಬಿಟ್ಟು ರಾಯರಿಗೆ ಆರತಿಯನ್ನು ಮಾಡಿಬಿಟ್ಟು ಮಹಾಮಂಗಳಾರತಿ ಅಂದರೆ ಕರ್ಪೂರದ ಆರತಿಯನ್ನು ಮಾಡಿ. ಇಲ್ಲಿ ವಿಶೇಷವಾಗಿ ಇನ್ನೊಂದೇನು ಅಂತಂದರೆ, ನಾನು ಹೇಳಿದೆ ಅಲ್ವಾ, ಸಂಕಷ್ಟದ ಪರಿಸ್ಥಿತಿಯಲ್ಲಿ ನಾವು ಈ ವ್ರತವನ್ನು ಹಿಡಿದಿರ್ತೀವಿ ಅಂದರೆ ನಮ್ಮ ಮನೆ ಕಷ್ಟದಲ್ಲಿರುತ್ತೆ. ಆ ಸಂದರ್ಭದಲ್ಲಿ ನೀವು ಏನು ಮಾಡಬೇಕು ಅಂತಂದರೆ, ದಿನ ಇಡೀ ದೇವರ ಮನೆಯಲ್ಲಿ ಎರಡು ದೀಪ ಉರಿಯೋ ಹಾಗೆ ನೋಡ್ಕೊಳ್ಳಿ. ಅಂದರೆ ಬೆಳಗ್ಗೆ ಹಚ್ಚಿರ್ತೀರ ಅಲ್ವಾ, ಆ ದೀಪಗಳು ರಾತ್ರಿ ಒಂಬತ್ತು ಹತ್ತು ಗಂಟೆವರೆಗೂ ಸಹ ಉರಿಬೇಕು. ದೀಪ ಆರೋಗಬಾರ್ದು. ಅಂದರೆ ಬೆಳಗ್ಗೆ ಹಚ್ಚಿದ ದೀಪ ಒಂದು ಹನ್ನೆರಡು ಗಂಟೆ ಒಂದು ಗಂಟೆಗೆ ಆರೋಗುತ್ತಾ, ಮತ್ತೆ ಕೈಕಾಲು ಮುಖ ತೊಳ್ಕೊಂಡು ಮಧ್ಯಾಹ್ನ ಹಚ್ಚಿ, ಅದು ಸಂಜೆವರೆಗೂ ಉರಿಯುತ್ತೆ. ಸಂಜೆ ಕೈಕಾಲು ಮುಖ ತೊಳ್ಕೊಂಡು ಒಂದು ಐದು ಕಾಲು ಐದೂವರೆಗೆ ದೀಪ ಹಚ್ಚಿದ್ರೆ ಆ ದೀಪಗಳು ತುಂಬ ಎಣ್ಣೆ ಬಿಡಿ, ಒಂದು ಒಂಬತ್ತು ಹತ್ತು ಗಂಟೆ ತನಕ ಆ ದೀಪ ಉರಿಬೇಕು. ಯಾಕೆ ಅಂತಂದರೆ ಇದು ಇನ್ನೂ ಹೆಚ್ಚಿನ ತೊಂದರೆ ಆಗದ ಹಾಗೆ ಕಾಯ್ದುಕೊಳ್ಳುತ್ತೆ. ಯಾವುದಾದ್ರೂ ಒಂದು ಜೀವ ತೊಂದರೆನಲ್ಲಿದ್ದರೂ ಸರಿ, ಮನೆ ಏನಾದರೂ ಅಪಾಯದಲ್ಲಿದ್ದರೂ ಸರಿ, ಆ ಅಪಾಯ ಇನ್ನೂ ಹೆಚ್ಚಿನ ಮಟ್ಟಕ್ಕೆ ಹೋಗದ ಹಾಗೆ ನಾವು ಹಚ್ಚುವಂತಹ ಎರಡು ದೀಪ ತಡೆ ಹಿಡಿಯುತ್ತೆ. ಹೀಗಾಗಿ ಆ ಒಂಬತ್ತು ಹತ್ತು ಗಂಟೆವರೆಗೂ ಸಹ ನಿಮ್ಮ ಮನೆಯಲ್ಲಿ ಎರಡು ದೀಪ ಉರೀಲಿ. ಈ ರೀತಿಯೆಲ್ಲ ನಾವು ಸೇವೆಯನ್ನು ಮಾಡಬೇಕು ಕಷ್ಟದ ಪರಿಸ್ಥಿತಿನಲ್ಲಿ. ಅದು ಬಿಟ್ಟು ಎಲ್ಲೋ ಕೂತಿರೋರಿಗೆ ಈ ರೀತಿ ನಮ್ಮ ಮನೆಯಲ್ಲಿ ತೊಂದರೆ ಆಗಿದೆ, ನೀವು ಹೂಪ್ರಸಾದ ಕೇಳಿ, ಉಳಿತಾರೋ ಇಲ್ವೋ ಕೇಳಿ, ಇದರಿಂದ ಅವಾಂತರಗಳಾಗಿರೋದೇ ಹೆಚ್ಚು. ಈ ರೀತಿ ಪಾಪ ಕೇಳಿ ತೊಂದರೆನಲ್ಲಿರುವಂಥವರು ಅವಾಂತರಗಳಾಗಿರೋದೇ ಹೆಚ್ಚು ಬಿಟ್ಟರೆ ಯಾರೂ ಸಹ ಸೊಲ್ಯೂಷನನ್ನು ತಗೊಂಡಿಲ್ಲ. ಯಾರನ್ನೂ ಕೇಳಲಿಕ್ಕೆ ಹೋಗಬೇಡಿ, ಈ ರೀತಿ ನಮ್ಮ ಮನೆಯಲ್ಲಿ ತೊಂದರೆ ಇದೆ ಅಂತಂದು. ನೀವು ರಾಯರನ್ನು ಸ್ಮರಣೆ ಸೇವೆ ಮಾಡ್ತಾ ಹೋಗಿ, ರಾಯರೇ ನಿಮ್ಮ ಮನೆಯಲ್ಲಿ ಬಂದು ಕೂತು ಅವರೇ ನಿಮಗೆ ಸೂಚನೆ ಕೊಡ್ತಾರೆ. ಮಧ್ಯೆ ಯಾರೂ ಬೇಕಾಗಿಲ್ಲ. ಕಷ್ಟದ ಪರಿಸ್ಥಿತಿನಲ್ಲಿ ಈ ರೀತಿ ಮಾಡ್ಕೊಳ್ಳಿ. ಯಾರಿಗೆಲ್ಲ ರಾಯರು ಭಕ್ತರು ನಿಮಗೆ ಗೊತ್ತಿದ್ದಾರೆ ಅವ್ರಿಗೂ ಸಹ ಈ ವಿಡಿಯೋವನ್ನು ಸೆಂಡ್ ಮಾಡಿ, ಉಪಯೋಗ ಆಗಲಿ ಎಲ್ರಿಗೂ. ನಮಸ್ಕಾರ.